ಏನೈತಿಪ್ಪ?
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ
ಜಿಲ್ಲೆಯ
ನೂತನ ಯಡ್ರಾಮಿ ತಾಲೂಕಿನ ಯತ್ನಾಳ ಪುಣ್ಯ ಗ್ರಾಮದೊಳಗ
ಹೌದ್.
ಡೊಳ್ಳಿನ ಪದಗಳನ್ನು ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಸಣ್ಣವರಿಗೆ ದೊಡ್ಡವರಿಗೆ, ಹಾಡಿಕೆ ಕೇಳಕ್ಕ ಬಂದು ನಮ್ಮ ಕಡೆ ಕಾಲು ಮಾಡಿ ಮುಕ್ಕೊಂಡವರಿಗೆ,
ಯಾರಿಪ್ಪ? ಮನ್ಯಾಗ ಹೋಗಿ ಮುಕ್ಕೊಂಡವ್ರಿಗೆ,
ಎಲ್ಲರಿಗೂ ಕೂಡ ಇಂಡಿಯಾ ತಾಲೂಕಿನ ಬಸನಾಳ ಸಂಘದ ಪರವಾಗಿ ಕೋಟಿ ಕೋಟಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ ಹೇಳಿ
ಹೇಳ್ತಾರ ಒಂದು ಕಡೆ ಜ್ಞಾನಿಗಳ ಮಾತ.
ಏನ್ ಹೇಳ್ತಾರಪ್ಪ ಜ್ಞಾನಿಗಳು ಮಾತಾ?
ಮರವೆದ್ದು ಫಲವೇನು ನೆರಳಿಲ್ಲದ ನಕ್ಕ,
ನಕ್ಕ ನಕ್ಕ.
ಹಸುವಿದ್ದು ಫಲವೇನು ಹಯನು ಇಲ್ಲದನಕ್ಕ, ರೂಪವಿದ್ದು ಫಲವೇನು ಗುಣ ಇಲ್ಲದನಕ್ಕ, ಬಾನ ಇದ್ದು ಫಲವೇನು ಎಡ ಇಲ್ಲದನಕ್ಕ, ನಾನಿದ್ದು ಫಲವೇನು ನಿನ್ನ ಧ್ಯಾನ ಮಾಡಲನಕ್ಕ ಅಂತ ಹೇಳಿದ್ರು ಅವರು.
ಹೌದು ಹೌದು. ಹೌದು ಹೌದಿಪ್ಪ. ಹೌದು, ಇದೇ ಮಾತು ಯಾಕೆ ಹೇಳ್ತಾರಪ್ಪ?
12ನೇ ಶತಮಾನದ ಶ್ರೇಷ್ಠ ಶರಣಿ ಅನಿಸಿಕೊಂಡಿರ್ತಕ್ಕಂಥ ಅಕ್ಕ ಮಹಾದೇವಿ ತನ್ನ ರೂಪದೊಳಗೆ ಹೇಳ್ತಾಳೆ ಬೀರುಣ್ಣ.
ಯಾರು? ಏನಂತ ಹೇಳ್ತಾರಪ್ಪ?
ಮರವಿದ್ದು ಫಲವೇನು ನೆರಳಿಲ್ಲದನಕ್ಕಂದ್ರ,
ಆಹಾ, ಇದೇ ಹೆಂಗ್ರಿಪ್ಪ ಮಾತಾ?
ಈ ನನ್ನವ್ವ ದ್ಯಾಮವ್ವ ತಾಯಿ ಗುಡಿ ಮುಂದೆ ಎಮ್ಮರವಾಗಿರ್ತಕ್ಕಂಥ ಗಿಡವನ್ನು ನಾವು ಬೆಳೆಸಿದೀವಂದ್ರ, ಅದು ನಮ್ಮ ಕೂಳಕ್ಕ ನೆರಳ ಕೊಳ್ಳಿಲ್ಲ ಅಂದ್ರ,
ಆಹಾ, ಬೆಳೆಸ್ದೇವಂದ್ರ ಆಹಾ,
ಅಂತ ಗಿಡ ಇದ್ದು ಏನು ಸಾರ್ಥಕ?
ಹೌದು, ಕಣದ ಒಯ್ದು ಬೆಂಕಿ ಹಚ್ಚಿ ಬಿಡದಪ್ಪ ಅಡ್ಡಾಕ್ ಒಯ್ದ ಅದಕ್ಕ.
ಅಂತ ಗಿಡ ಇದ್ದು ಏನೂ ಉಪಯೋಗ ಇಲ್ಲ ಅಂತ ಹೇಳಿದರು.
ಹೌದು ಹೌದು.
ಇನ್ನು ಹಸುವಿದ್ದು ಫಲವೇನು ಹಯನು ಇಲ್ಲ ದನಕ್ಕಂದ್ರ,
ಇದು ಹೆಂಗ್ರಿಪ್ಪ ಮಾತಾ?
20-25 ಸಾವಿರ ಕೊಟ್ಟು ಆಕಳಾರ ತಗೊಂಡು ಬಾ, ಇರ್ಲಿಕ್ಕೆ ಎಮ್ಮೆಯರ ತಗೊಂಡು ಬಾ,
ಎರಡು ಕುರ್ರ ಒಂದ್ ತಗೊಂಡ್ ಬಾ.
ಖರೆ ನಿನಗದು ಹೈನು ಕೊಡ್ಲಿಲ್ಲ ಅಂದ್ರ ಅಂತ ಆಕಳ ತಗೊಂಡು ಏನು ಮಾಡೋದು?
ಆಹಾ, ಕಡಗಲ್ ಕೈಯ ಕೊಡೋದು.
ಅಂತ ಆಕಳ ತಗೊಂಡು ಪ್ರಯೋಜನ ಇಲ್ಲ ಅಂತ ಹೇಳಿದರು.
ಹೌದು ಹೌದಿಪ್ಪ.
ಏನು ರೂಪವಿದ್ದು ಫಲವೇನು ಗುಣ ಇಲ್ಲ ದನಕ್ಕ.
ಇದು ಹೆಂಗ್ರಿಪ್ಪ ಮಾತಾ?
ಹೆಣ್ಣು ಮಗಳ ರೂಪ ಲಾವಣ್ಯ ತೇಜಸ್ಸು ಒಡಪು ವಿನಯ ಬಹಳ ಸುಂದರದ ಕರೆ.
ಆಹಾ, ಬಾಳ ಚಂದ ಅವರ ಕರೆ.
ಖರೆ ಆ ಹೆಣ್ಣು ಮಗಳಲ್ಲಿ ಒಳ್ಳೆ ಗುಣ ಇರ್ಲಿಕ್ಕಂದ್ರ ಈ ಹೆಣ್ಣು ಮಗಳನ್ನ ತಗೊಂಡು ಏನು ಸಾರ್ಥಕ ಅಂತ ಹೇಳಿದ್ರು.
ಹೌದು ಹೌದು, ಹೇಳಿರಿಪ್ಪ ಮಾತಾ.
ಇನ್ನು ನಾನಿದ್ದು ಫಲವೇನು ನಿನ್ನೆ ಧ್ಯಾನ ಮಾಡಿಲ್ಲ ನೆಕ್ಕಂದ್ರ, ಈ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮಕ್ಕೂ ಹುಟ್ಟಿ
ಇದು ಹೆಂಗ್ರಿಪ್ಪ ಮಾತಾ?
ಹುಟ್ಟಿ ಬಂದು
ಆ ಭಗವಂತ ವೀರ ದೇವರು ಮಾಳಿಂಗರಾಯ ಗ್ರಾಮ ದೇವತೆ ಕಲಬುರಗಿ ಶರಣ ಬಸವೇಶ್ವರ ಕಡಕೋಳ ಮಡಿವಾಳಪ್ಪ ಮುತ್ತನ ಧ್ಯಾನ ಮಾಡ್ಲಿಕ್ಕಂದ್ರ ಈ ಮಾನವ ಜನ್ಮಕ್ಕೂ ಹುಟ್ಟಿ ಬಂದ್ರು ಕೂಡ ಸಾರ್ಥಕಿಲ್ಲ ಅಂತ ಹೇಳ್ತಾರ ಜ್ಞಾನಿಗಳು.
ಆಹಾ ಆಹಾ ಹೌದು ಹೌದು ಹೇಳಿಪ್ಪ ಮಾತು ಹೇಳು.
ಹೌದಲ್ಲ ಪುಣ್ಯಾತ್ಮರೇ?
ಹೌದು.
ನೀವೆಲ್ಲಾ ಬಹಳ ಒಳ್ಳೆ ರೀತಿಯಿಂದ ಇಲ್ಲಿ ಕಾರ್ಯಕ್ರಮ ಕೊಡಿಸಿರಿ.
ಹೌದು ಹೌದು ಕುಡ್ಸಿರಿ, ಕೇಳಕ್ ಬಂದು ಕೂತೀರಿ.
ಅಣ್ಣವ್ರು ಹೇಳಿದ್ರ ಅಗಳೇ ಒಬ್ರು, ಬಸವನ ಸಂಗೊಳ್ಳಿಗೆ ಮಹಾರಾಜರು ಬಂದು ಹೋದ ವರ್ಷ ಬಹಳ ಚಂದ ಹೌದನಂಗ ಕಾರ್ಯಕ್ರಮ ಕೊಟ್ಟಾರ, ನೀವು ಕೂಡ ಈ ವರ್ಷ ಹಂಗೆ ನಮ್ಮ ಕಾರ್ಯಕ್ರಮ ಕೊಡ್ರಿ ಅಂತಕ್ಕಂತ ಕಿವಿ ಮಾತನ್ನು ಹೇಳಿದರು.
ಏನ್ ಹೇಳ್ತಾರಪ್ಪ? ಹೌದು, ಹೇಳಿರಿಪ್ಪ, ಹೇಳ್ಯಾರ ಅಣ್ಣವ್ರು ಹೇಳ್ಯಾರು.
ಒಂದು ನಗೆ ಚಟಕ ಮನರಂಜನೆ ಮಾಡಿ ಮತ್ತು ವಿಷಯ ಕಡೆ ಶರಣರ ನಾಡಿಗೆ ಬಂದಿರಿ, ಶರಣರ ವಿಷಯಗಳನ್ನು ಬೆಳೆಸ್ರಂತಕ್ಕಂತ ಮಾತನ್ನ ಬಹಳ ಚಂದ ಹೇಳಿದ್ರೆ ಬಹಳ ಸಂತೋಷ ಐತಿ.
ಹೇಳ್ಯಾರಿಪ್ಪ, ಹೇಳ್ಯಾರು. ಹೌದು,
ಇದು ಎಂತ ನಾಡದ ಕರ್ನಾಟಕ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಂದ್ರೆ ಎಂತ ಕ್ಷೇತ್ರಪ್ಪ ಅಂತ ಕೇಳಿದ್ರ, ಗಂಡಸರಿಗೆ ಮಕ್ಕಳ ನೀಡಿರುವಂತ ಜಿಲ್ಲಾ ಯಾವದಪ್ಪ ಅಂತ ಕೇಳಿದ್ರ ಕಲ್ಯಾಣ ಪಟ್ಟಣ ಕಲಬುರಗಿ ಜಿಲ್ಲಾ ಅಂತಕ್ಕಂಥ ಮಾತನ್ನ ಸಭೆಗಳ ಕೈ ಅಂತ ಹೇಳ್ತಾರೆ ಪುಣ್ಯಾತ್ಮರು.
ಹೆಂಗದ್ರಿಪ್ಪ? ಆಹಾ ಹೌದು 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 ಹೌದು.
ಹೌದಲ್ಲ? ಇಂಥ ಗಂಡು ಮೆಟ್ಟಿದ ಪುಣ್ಯ ಭೂಮಿಗೆ ನಾವು ಬಂದಿ ಬಂದ ಬಳಕ ನಮ್ಮದು ಒಂದು ಪೂರ್ವಜನ್ಮದ ಪುಣ್ಯಾದ ಫಲ ಅಂತಕ್ಕಂಥ ಮಾತನ್ನು ಕೈ ಎತ್ತಿ ಹೇಳಿ ವಿಷಯ ಏನದಪ್ಪ ಅಂತ ಕೇಳಿದ್ರ ಹೇಳ್ತಾರ ಒಂದು ಕಡೆ ಜ್ಞಾನಿಗಳು, ಪಂಜರದನ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗೆ ಆಗುವುದು ಲೇಸು, ದಡ್ಡನ ಗುರುವಾಗುವುದಕ್ಕಿಂತ ಜಾಣನ ಶಿಷ್ಯ ಆಗುವುದು ಲೇಸು, ಸೀಯದ ಬಾಲವಾಗುವುದಕ್ಕಿಂತ ಮೊಲದ ಮುಖವಾಗುವುದು ಲೇಸು, ದಲಿತನ ತುತ್ತಾಗುವುದಕ್ಕಿಂತ ರೈತನ ಎತ್ತಾಗುವುದು ಲೇಸು, ಶ್ರೀಮಂತನ ಸೂಳೆಯಾಗುವುದಕ್ಕಿಂತ ಬಡವನ ಹೆಂಡತಿ ಆಗುವುದು ಲೇಸು ಅಂತಂದ್ರು ಅವರು.
ಆಹಾ ನಮ್ಮದು ಹೇಳಿ ಹೇಳಿಪ್ಪ. ಏನ್ರಿಪ್ಪ? ಏನ್ ಹೇಳ್ತಾರಿಪ್ಪ? ಆಹಾ ಲೇಸು. ಆಹಾ ಲೇಸು ಲೇಸು. ಆಹಾ ಹೌದು ಹೌದು ಹೇಳಿಪ್ಪ ಮಾತಾ.
ಮಾತಿನ ತಾತ್ಪರ್ಯ 5 ನಿಮಿಷ ಲಕ್ಷ ಇಡ್ರಿ ಅವ್ವಗಳೇ.
ಹೆಂಗ್ರಿಪ್ಪ ಅದು?
ಶ್ರೀಮಂತನ ಸೂಳೆ ಆಗ್ಲಾರ್ದ ಬಡವನ ಹೆಂಡತಿಯಾಗಿ ಜಗತ್ತಿನ್ಯಾಗ ಬಾಳೆ ಮಾಡ್ಬೇಕಾಗ್ಯದ.
ಹೌದು ಹೌದು ಮಾಡ್ಬೇಕಾಗಿಪ್ಪ.
ಹುಚ್ಚ ಗಂಡನ ಮೆಚ್ಚಿ ಹೇಮರೆಡ್ಡಿ ಮಲ್ಲಮ್ಮ ಜಗತ್ತಿನೊಳಗ ಗಂಡುಳ್ಳು ಗರ್ತನಿಸಿಕೊಂಡಳು.
ಆಹಾ
ಶೀಲದಗೋಸ್ಕರವಾಗಿ ಶಿಶುವಿನ ಪ್ರಾಣ ಕೊಟ್ಲು.
ಹೌದಾ?
ಕರೆ ತನ್ನ ಶೀಲವನ್ನ ಹಾಳು ಮಾಡಿಕೊಳ್ಳಿಲ್ಲ. ಕಳ್ಳಿ ಮಟ್ಟಿ ಕಾಶಿಬಾಯಿ
ಹೌದು, ಕಣ್ಣಿ ಮಟ್ಟಿ ಕಾಶಿಬಾಯಿ.
ಜಗತ್ತಿನೊಳಗ ಗಂಡುಳ್ಳು ಗರ್ತನಿಸಿಕೊಂಡಳು.
ಹೌದು ಹೌದಿಪ್ಪ.
2 ನಿಮಿಷ ಒಂದು ಮಾತು ಹೇಳದ ಅವನ ಬಳಗಕ್ಕ ಏನ್ ಹೇಳುದು ಮಾತಪ್ಪ ಅಂತ ಕೇಳಿದ್ರೆ, ರತ್ನಾಪುರ ಅನ್ನತಕ್ಕಂಥ ಪುಣ್ಯ ಗ್ರಾಮದೊಳಗ
ಹೆಂಗ್ರಿಪ್ಪ ಅದು? ಹೆಂಗ್ರಿಪ್ಪ ಮಾತಾ? ಆಹಾ
ಬಹಳ ಕೆಟ್ಟ ಕಡು ಬಡತನದಿಂದ ಇಬ್ಬರು ಗಂಡ ಹೆಂಡತಿ ಜೀವನ ಮಾಡ್ತಿದ್ರು ಬೀರಣ್ಣ.
ಹೌದು ಹೌದು ಸತಿಪತಿ ಇದ್ರಿಬ್ರು.
ಜೀವನ ಕಾಲಕ್ಕ ಪುಣ್ಯಾತ್ಮರೇ ಬಹಳ ಬಡತನ ಕಾಡ್ಲಕತ್ತು.
ಏನಾಯ್ತಿಪ್ಪ?
ಗಂಡ ಹೆಂಡತಿ ದುಡ್ಯಾಕ ಹೋಗುತ್ತಿರು, ಮುಂಜಾನೆ ದುಡ್ಯಾಕ ಹೋಗಿ ಸಂಜೆಕ್ ಬಂದ್ರು ಊಟ ಇರ್ಲಿಕ್ಕೆ ಉಪವಾಸ.
ಹೌದು ಹೌದಿಪ್ಪ.
ಬಹಳ ಕೆಟ್ಟ ಪರಿಸ್ಥಿತಿ ನಡೀತು.
ಬಹಳ ಬರ್ತಾನೆ ಇತ್ತು.
ಹೆಣ್ಣು ಮಗಳು ಏನಾದ್ರು ಮಾಡಿದಳಪ್ಪ ಅಂತ ಕೇಳಿದ್ರೆ, ಸಾಹುಕಾರ ಮನೆಗೆ ಏನಂದ್ರೆ ಕೆಲ್ಸಕ್ಕೆ ಹೋಗ್ತಿದ್ರು.
ಹೌದು ಹೌದು, ಹೋಗ್ತೇವೆ ಸಾವುಕಾರ ಮನೆಗೆ.
ಸುಮಾರು 75 ಎಕರೆ ಆಸ್ತಿ ಉಳ್ಳಂತ ಸಾಹುಕಾರ ಮನೆಗೆ ದುಡ್ಯಾಕ ಹೋಗುತ್ತಿದ್ದಳು.
ಅವಾಗ ಏನಾಕದಿಪ್ಪ?
ಸಾಹುಕಾರ ಒಂದು ದಿವಸ ಏನು ಮಾಡದಪ್ಪ ಅಂತ ಕೇಳಿದ್ರ,
ಏನ್ ಮಾಡ್ತಾರಿಪ್ಪ ಸಾವುಕಾರ?
ಆ ಹೆಣ್ಣು ಮಗಳ ರೂಪ ಲಾವಣ್ಯ ತೇಜಸ್ಸು ಒಡಪು ವೈನಾರ್ಯ ನೋಡಿ, ದುಂಡ ಮೈಯ ನೀಳವಾದ ಜಡೆಯನ್ನು ನೋಡಿ, ಆ ಹೆಣ್ಣು ಮಗಳಿಗೆ ಸಾಹುಕಾರ ಮನಸ್ಸೋತ.
ನೋಡಿ, ಹೌದಾ? ಹೌದು ಹೌದಿಪ್ಪ.
ಅವಾಗ ಹೆಣ್ಣು ಮಗಳಿಗೆ ಆ ಸಾಹುಕಾರ ಒಂದು ಮಾತು ಕೇಳ್ತಾನ.
ಏನಂತ ಕೇಳ್ತಾರಿಪ್ಪ?
ಪ್ರತಿನಿತ್ಯ ನನ್ನ ಮನೆಗೆ ಕೆಲಸಕ್ಕೆ ಬರ್ತಿ, ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ, ನಿನ್ನ ಮಂಚಕ್ಕೆ ಬರ್ತೀನಿ ರೆಡಿ ಮಾಡಂದ ಸಾಹುಕಾರ ಪುಣ್ಯಾತ್ಮರೇ ನೋಡಿ.
ಬರ್ತೀವಿ, ಮನಸ್ಸಾಗ್ಯದ, ಹೌದು ಹೌದು, ಬಡವರು ಹೇಳ್ತೀವಿ.
ಬಡವನಿ ಹೆಂಡತಿಗಂದ.
ಹೌದಾ?
ಅಂದ ಕಾಲಕ್ಕೆ ಹೆಣ್ಣು ಮಗಳು ಏನು ಮಾಡಿದಳಪ್ಪ ಅಂತ ಕೇಳಿದ್ರ, ಒಂದು ತುತ್ತ ಸಾಹುಕಾರ ಅನ್ನ ಕೊಟ್ಟಾನ.
ಏನ್ ಮಾಡ್ತಾರಪ್ಪ ಹೆಣ್ಣು ಮಗಳು? ಹೌದಾ?
ಅನ್ನ ಕೊಟ್ಟಿರ್ತಕ್ಕಂಥ ಸಾಹುಕಾರ್ಗ ಅನ್ನ ಬಗೆ ಬಗದ ತಿಳ್ಕೊಂಡ ಹೆಣ್ಣು ಮಗಳು ಕೈ ಮೇಲೆ ಕೈ ಹಾಕಿ ಮಾತು ಕೊಟ್ಟು ಮನೆಗೆ ಬಂದಳು.
ಏನ್ ಮಾಡ್ತಾಳ?
ಆತ್ಮೀಯ ಬಂಧುಗಳೇ, ಮನೆಗೆ ಬಂದಳು.
ಹೌದು ಹೌದಪ್ಪ.
ಮನ್ಯಾಗ ಗಂಡಿದ್ದ, ಬಡವಪಾಯದ ಗಂಡ ಕೂಲಿ ಕೆಲಸ ಮಾಡಿ ಬಂದ.
ಆಹಾ, ಹೌದು.
ಬಂದ ಕಾಲಕ್ಕೆ ಬೀರುವಣ್ಣ ಗಂಗಾಳಿಟ್ಟು ಗಂಡನ ಮುಂದೆ ಕಣ್ಣಾನ ನೀರು ದಳ ದಳ ಹರಿದು ಹೊಂಟು.
ಏನಾಯ್ತಿಪ್ಪ? ಹೌದು ಹೌದು, ಕಣ್ಣಾಡಿ ತೆಗಿಲಕತ್ತ ಗಂಡನ ಮುಂದ.
ತಟ ತಟ ತಾಟನ್ಯಾಗ ಬೀಳಕತ್ತು.
ಹೌದಾ?
ಒಂದು ಮಾತು ಹೇಳ್ತಾಳ ಗಂಡಗ.
ಏನಂತಿಪ್ಪ?
ಪಟ ಪಟ ನಾಲ್ಕು ರೊಟ್ಟಿ ಮುರಿದು ಏನ್ ಮಾಡಿದಳ?
ಆಹಾ,
ಎಟ್ಟು ಊಟ ಮಾಡ್ತೀರ ಮಾಡ್ರಿ, ಉಂಡು ಬಿಟ್ಟ ಗಂಗಾಳ ಕೈ ತೊಳಿಲಾರ ಹಂಗೆ ಸರಿಸಿ ಹೋಗ್ರಿ ಅಂದ್ರು.
ಹೌದು ಹೌದಿಪ್ಪ.
ಅವಾಗ ಹೆಂಡತಿ ಮೇಲೆ ಬಹಳ ಪ್ರೀತಿ ಪ್ರೇಮ ವಿಶ್ವಾಸ ಇತ್ತ.
ಆಹಾ,
ಗಂಡ ಊಟ ಮಾಡಿ ಕೈ ತೊಳಿಲಾರ ಹೊರಗೆ ಹೋದ ಬೀರೋಣ್ಣ, ಶ್ರೀಮಂತ ಸಾವುಕಾರ ಏಳು ಗೆಣಿನ ಕುದುರಿ ಹತ್ತಿ ಏಳು ಹಳ್ಳಿ ಸಾವುಕಾರ 75 ಆಕರಷ್ಟು ಆಸ್ತಿ ಉಳ್ಳಂತ ಸಾವುಕಾರ ಈ ಬಡವಪ್ಪ ಹೆಣ್ಣು ಮಗಳ ಮನೆಗೆ ಬಂದ.
ಆಹಾ, ಎಲ್ಲಿಗೆ ಬರ್ತಾನಪ್ಪ? ಹೌದು ಹೌದು, ಬಡವರ ಮನೆಗೆ ಬಂದ.
ಬಡವರ ಮನೆಗೆ ಬಂದ.
ಹೌದಾ?
ಹರಕ ಚಾಪಿತ್ತು, ಸಾವುಕಾರ ಬಂದನ ತಿಳ್ಕೊಂಡು ಹೆಣ್ಣುಮಗಳು ಚಾಪಿ ಹಾಸಿದ್ರು.
ಅವಾಗ ಏನಾಗ್ತದಿಪ್ಪ?
ಚಾಪಿ ಹಾಸಿದ ಕೂಡಲೇ ಆ ಹೆಣ್ಣುಮಗಳಿಗೆ ಒಂದು ಮಾತು ಹೇಳ್ತಾನ.
ಏನಂತ ಹೇಳ್ತಾನ?
ಹರಕ ಚಾಪಿ ಹಾಸಿದ ನೋಡಿ ಹೆಣ್ಣಿಗೆ ಇಂಥ ಮಾತು ಮಾತಾಡ್ತಾನ ಆತ್ಮೀಯ ಬಂಧುಗಳೇ.
ಎಂತದ್ರಿಪ್ಪ?
ಏ ಕೆಟ್ಟ ಹೊಲಸು ಮುಟ್ಟಾಳ ಹೆಣ್ಣ, ನನ್ನ ಮನ್ಯಾಗ ತೂಗು ಮಂಚದ ಮೇಲೆ ಇಟ್ಟು ತೂಗುತ್ತೀನಿ, ಇಂಥ ಹರಕ ಚಾಪಿ ಮೇಲೆ ನಾ ಕುಂದಿರ್ಲಿ ನಂದವ.
ಹೆಣ್ಣ, ತೂಗುತ್ತೇನೆ, ಹೌದು ಹೌದು, ಅವಾಗೇನು ಹೇಳ್ತಾಳೆಪ್ಪ?
ಖರೆ ಸಾವುಕಾರ ಬಂದಿರತಕ್ಕಂಥ ಕೆಲಸ ಬೇರೆ ಆಗಿತ್ತ.
ಆಹಾ,
ಚಾಪಿ ಮೇಲೆ ಕುತ್ಕೊಂಡ ಇನ್ನು ಊಟಕ್ಕೆ ಹೋಗಮ್ಮ ಸಾವುಕಾರ ರೆಡಿ ಆದ್ರೆ ಊಟ ಮಾಡಿ ಹೋಗಮ್ಮಂದ ಕಾಲಕ್ಕ ಗಂಡು ಉಂಡು ಬಿಟ್ಟಿರ್ತಕ್ಕಂಥ ಎಂಜಲದ ಅಡಿಗೆ ಹೆಣ್ಣುಮಗಳು ಸರಿಸಿಟ್ರು.
ಹೌದು ಹೌದು, ಅವಾಗ ಏನ್ ಮಾಡ್ತಾನ? ಹೌದು ಹೌದು, ಅವಾಗ ಏನಾಕದಿಪ್ಪ?
ಒಂದು ಮಾತು ಹೇಳ್ತಾಳ ಸರಿಸಿಟ್ಟು, ಸಾವುಕಾರ ಅಂದ ಈ ಎಂಜಲದ ಅಡಿಗೆ ನಾ ಊಟ ಮಾಡಿ ಅಂದವ.
ಹಾ ಹಾ ಹೌದು, ಈ ಅಂಜಲ್ ಅಡಿಗೆ
ನನ್ನ ಮನ್ಯಾಗ ಇಡ್ಲಿ ವಡ ಸಾಂಬಾರ ಪುರೆ ಪಲಾವ ದೋಸೆ ನಾ ಉಣ್ತೀನಿ, ಚಪಾತಿ ಊಟ ಉಣ್ತೀನಿ, ಇಂಥ ಊಟ ನಾ ಮಾಡ್ಲೇನಂದ ಕಲಕ್ಕ
ಹಾ ಹಾ ಒಬ್ರು ಉಂಡು ಬಿಟ್ಟಿದೆ ಅಂದ್ರ ಒಳ್ಳೆ ಅಂತ ಹೇಳಿ
ಇಲ್ಲಿ ಅದ ತಾಯಂದ್ರಿ ಮಾತಿನ ಮರ್ಮ.
ಏನ್ರಿಪ್ಪ ಅದು?
ಆ ಹೆಣ್ಣು ಮಗಳೊಂದು ಮಾತು ಹೇಳ್ತಾಳೆ, ಭಗವಂತ ಕೊಟ್ಟಿರ್ತಕ್ಕಂಥ 3.5 ಮೊಳ ಶರೀರ,
ಏನಂತ ಹೇಳ್ತಾಳಪ್ಪ? ಶರೀರ
ನನ್ನ ಗಂಡ ಉಂಡು ಬಿಟ್ಟಿರ್ತಕ್ಕಂಥ ಎಂಜಲದಡಿಗೆ ಊಟ ಮಾಡ್ಲಕ್ಕ ನೀವಲ್ಲೆಲ್ಲ ಕತ್ತೆ ಕರೆ.
ವಾಲ್ಯೆಲ್ಲ ಕಟ್ಟಿದೆ ಖರೆ.
ಇದು ಶರೀರ ಅನ್ನತಕ್ಕಂಥದ್ದು ಭಗವಂತ ಕೊಟ್ಟಿರ್ತಕ್ಕಂಥ 3.5 ಮೊಳ ಶರೀರದಲ್ಲ, ಈ ಶರೀರ ಫುಲ್ ನನ್ನ ಗಂಡ ಎಂಜಲ ಮಾಡಿಬಿಟ್ಟ ನಂದ್ರು.
ಆಹಾ ಹೌದಾ, ಇದೇ ಹಂಗ ಉಣ್ತೀವಿ.
ಇಡೀ ಶರೀರ ನನ್ನ ಗಂಡ ಎಂಜಲು ಮಾಡಿಬಿಟ್ಟಾನ.
ಆಹಾ
ನನ್ನ ಗಂಡ ಉಂಡು ಬಿಟ್ಟಿರ್ತಕ್ಕಂಥ ಎಂಜಲದಡಿಗೆ ಊಟ ಮಾಡ್ಲಕ್ಕ ಒಲ್ಲೆಲ್ಲ ಕತ್ತಿ.
ಆಹಾ
ಏ ಏಸಿ ಕೆಟ್ಟ ನೀಚ ಸಾವುಕಾರ, ನನ್ನ ಗಂಡ ಶರೀರ ಉಂಡು ಬಿಟ್ಟಾನ ಹೋಗಂದಳು.
ಹೌದು, ಅವಾಗೇನ್ ಮಾಡ್ತಾನ ಸಾವ್ಕಾರ?
ತನ್ನೋ ತಗೊಂಡು ತಾನೇ ಹುಡುಕೊಂಡು ಸಾವುಕಾರ ಮನೆಗೆ ಹೋದ ಆತ್ಮೀಯ ಬಂಧುಗಳೇ, ಶ್ರೀಮಂತನ ಸೂಳಾಗೋದಕ್ಕಂತ ಬಡವನ ಹೆಂಡತಿಯಾಗ ಜಗತ್ತಿನಾಗ ಬಾಳ ಮಾಡ್ರಿ.
ಆಹಾ ಹೌದು ಹೌದಿಪ್ಪ. ಹಾ
ಬಸನಾಳದವ್ರು ಒಂದು ವಿನಂತಿ ಅದ, ನಿಮ್ಮ ತನ ಯಾವೇ ಕೆಟ್ಟ ಕಾಮುಕ ಜನರು ನಿಮ್ಮ ಕಡೆ ಬಂದರು ಕೂಡ ನಿಮ್ಮ ಕಾಲಾಗಿರ್ತಕ್ಕಂಥ ಪಾದರಕ್ಷೆಯನ್ನು ತಗೊಂಡು ಎತ್ತಿ ಹೊಡೆದ್ರಂದ್ರ ನಿಮ್ಮ ಸೆನಪಿ ಯಾರೂ ಬರದ ಸಬದೊಳಕ್ಕೆ ಎತ್ತಿ ಹೇಳ್ತೀರ ಪುಣ್ಯಾತ್ಮರೇ.
ಹಾ ಹಾ ಮಾರಿ ಮಾರಿ ಹೊಡೆದ್ರಿ ಅಂದ್ರ ಹೌದಾ? ಹೌದು ಹೌದಿಪ್ಪ.
ಹೌದಲ್ಲ? ಬಾಳೇನ ಮಾತನಾಡಲಾರ
ಹಾ
ಎಲ್ಲಿ ಏನ ವಿಷಯ ಏನಪ್ಪಾ ಅಂತ ಕೇಳಿದ್ರ, ನೀವೆಲ್ಲಾರು
ಎಷ್ಟು? ಹಾ
ಕುಡ್ಕೊಂಡು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ನಮ್ಮ ನಾಡಿಗೆ ಬಂದೀರಿ.
ಹಾ ಎಸು
ನಮ್ಮ ತಾಲೂಕಿನ ಮಗುವಿನ ಜೊತೆಯಲ್ಲಿ ಸ್ವಲ್ಪ ಏನಾದ್ರೂ ಮಾತಾಡ್ಸಿರತ್ತೆ, ವಿಷಯ ಇಡುವತ್ತು ಏನಾರ ತಾಳಿ ಕೊಟ್ರಿ ಅಂದ್ರ
ಏನಾಗದಪ್ಪ? ನೀವ್ರಿಪ್ಪ ಕಾಕು ಹೋಗ್ಲಾಕತ್ತದ.
ನಮ್ಮ ಸರಜೋಡಿ ಕಲಾವಿದರ ಸರ್ ಜೊತೆ ಒಂದು ನಾಲ್ಕು ಮಾತು ಮಾತಾಡ್ಬೇಕಾಗ್ಯದ.
ಏನ್ ಮಾತಾಡ್ಬೇಕಂತ ಮಾಡ್ರಿಪ್ಪ?
ನೀವೆಲ್ಲಾರು ಕೂಡಿ ಸರ್ಜೋಡಿ ಕಲಾವಿದರು ಏನಾರ ಕೇಳತ್ತ ತಾಳಿ ಕೊಟ್ರೆ ಸರ್ಜೋಡಿ ಕಲಾವಿದರು ಕೇಳಕ್ ರೆಡಿ,
ಹೌದು, ಕೇಳೋದು ಬ್ಯಾಡ್ರಿ.
ಇಲ್ಲಾಂದ್ರೆ ಇಲ್ಲ.
ಮತ್ತ ಏನು ಇಲ್ಲಪ್ಪ, ಗಟ್ಟಿ ಅದ ಕೇಳ್ರಿ. ತಾಳಿ ಹೊಡ್ರಿ ನೋಡೋಣ. ಏ ಒಬ್ರು ಇಲ್ಲಪ್ಪ. ಹೌದ್ರಿ, ನೀವೇ ಹೊಡ್ರಿ ಅವ.
ಇವ್ರನ್ನ ಇರ್ಲಿ.
ಇಲ್ಲ, ನಿಮಗಂತೂ ರೊಟ್ಟಿ ಬಡದು ಬಡದು ಕೈ ಸೋತಿರ್ತಾರ ಬಿಡು, ನಿಮಗ ನೀವೇ ಬಡಂಗಿಲ್ಲ.
ವಿಷಯ ಬಹಳ ಚಂದ ಪ್ರತಿಪಾದನೆ ಮಾಡಿದ್ರು ನಮ್ಮ ಕುಮ್ಮನ ಶಿರಸಿಗಿರ ಮಾಳು ಸರು.
ಏನ್ ಮಾಡಿದ್ರಿಪ್ಪ?
ನಮ್ಮ ತಂಗಿ ಒಂದು ಮಾತು ಹೇಳಿದ್ರು.
ಏನ್ರಿಪ್ಪ ಅದು?
ನೀವು ಮತ್ತು ನಮ್ಮ ತಂಗಿ ಚರ್ಚಾ ಮಾಡುವಂತ ಸಂದರ್ಭದೊಳಗ 9 ತಿಂಗಳು 9 ದಿವಸ 9 ನಿಮಿಷ 9 ಸೆಕೆಂಡ ತಾಯಿ ಗರ್ಭದೊಳಗ ಹುಟ್ಟಿ ಬಂದೆ ಬೀರು ಕರೆ ತಾಯಿ ಹಾಲು ಕುಡ್ದೇನಂದ್ರ ಕಾಲಕ್ಕ
ಆಹಾ ಆಹಾ ಹೌದಾ? ಅವರೇನ್ ಹೇಳ್ತಾರಪ್ಪ ಸಾರು?
ಸರ್ ಒಂದು ಮಾತು ಹೇಳಿದ್ರು.
ಏನ್ರಿಪ್ಪ ಅದು?
ಇದು ಶರೀರ 3-9 ತಿಂಗಳಿಗೆ ಹುಟ್ಟಿ ಬಂದದ.
ಆಹಾ 3-9 ತಿಂಗಳಿಗೆ
ಅನ್ನದೊಳಗ 9 ತಿಂಗಳ, ಗಂಡಸರೊಳಗ 9 ತಿಂಗಳ, ಹೆಣ್ಣು ಮಕ್ಕಳ ಶರೀರದೊಳಗ 9 ತಿಂಗಳ.
ಹಾ
ನೀವು ಎದುರಾಗಿ ಹೇಳಿದ್ರಿ,
ಹಾ ಹಾ ಎದುರಾಗಿ ಹೇಳಿರಂತ ಕೇಳ್ಯಾರು.
ನಾವು ಶಾಸ್ತ್ರದವ್ರು ಹೇಳಿದ್ರಿ ಸರ.
ಹಾ
ಚೂಡಾಮಣಿಯವರು ಬರೆದಿರ್ತಕ್ಕಂಥ ಗ್ರಂಥೊಳಗ ಶಾಸ್ತ್ರದೊಳಗ 9 ತಿಂಗಳ 9 ದಿವಸ 9 ನಿಮಿಷ 9 ಸೆಕೆಂಡ ತಾಯಿ ಗರ್ಭದೊಳಗ ಇದು ತಾಯಿ ವಿಷಯ ಚರ್ಚೆ ಮಾಡೋ ಕಾಲಕ್ಕೆ ನಮ್ಮ ತಂಗಿ ಮತ್ತು ಬೇರೆ ನೀವು ಶಾಸ್ತ್ರದಾಗ ಹೇಳ್ರಿ, ಪುರಾಣದಾಗ ಹೇಳಿದ್ರಲ್ಲ, ಇದು ಶಾಸ್ತ್ರ ಪ್ರಕಾರ ಹಿಂಗದ,
ಹಾ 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 ಹೌದ್ ಹಾ ಮಾತಾಡಿದ ಹೆಂಗದ ಹೆಂಗದ ಹಿಂಗೆ ಹೌದ್
ಹಿಂಗೆ ಹೌದಲ್ಲ?
ಹೌದ್
ಎಲ್ಲಿ ಬಹಳ ಒಳ್ಳೆ ರೀತಿಯಿಂದ ನಗುನಗುತ್ತಾ ನೀವೆಲ್ಲರೂ ಕೂತೀರಿ ಪುಣ್ಯಾತ್ಮರೇ.
ಹೌದು.
ನಮ್ಮ ಅವ್ವಗಳು ನೋಡೋಣ, ನಮ್ಮ ಅಪ್ಪಗಳು ಬಹಳ ಚಂದ ನಗಕತ್ತಾರ.
ನಗಲಾಕತ್ತಾರಪ್ಪ.
ಯಾಕೆ ನಾಕತ್ತಾರ ನೀವು? ಒಳ್ಳೆ ರೀತಿಯಿಂದ ಇದೇ ತರ ನಗು ನಗುತ್ತಾನೆ ಬೆಳಗ್ಗೆ 6 ಗಂಟೆ ತನಕ ಕೂತ್ರಿ ಅಂದ್ರೆ ಕಾರ್ಯಕ್ರಮ ಇನ್ನ ಬಹಳ ಚಂದ ಆಗುತ್ತದ.
ಹೌದು, ಅವುಗಳೆಲ್ಲ ಕುಂದಿರ್ತಾರ ಕರೆಯಪ್ಪ.
ಹಾ,
ಹೊತ್ತು ನೋಡ 4 ಗಂಟೆ ಆಯ್ತಾ ಅಪ್ಪಗಳು ಬಡಿತಾವ ಬೆನ್ನತ್ತಾರ ಅವ್ರಿಗೆ.
ಅಂದ್ರೆ 4ರ ತನಕ ಕುಂದಿರ್ತಾರ, ಆಮೇಲೆ ಎದ್ದು ಹೋಗ್ತಾರಂದೇನು
ನೀರು ಕಾಸ್ಬೇಕು, ಕಸ ಹೊಡಿಬೇಕು, ಮೊಸರು ತೆಗಿಬೇಕು, ರೊಟ್ಟಿ ಮಾಡ್ಬೇಕು. ಯಾಕಯ್ಯವ? ಹಾ, ಮತ್ತ ಗಂಡ ಹೋಗಾಗ ಬುದ್ಧಿ ಕಟ್ಟೆ ಸುಟ್ಟಬೇಕು, ಇಲ್ಲಿ ಕಂಬ ಒಣಕಿ ಬರ್ತಾವ ಮೂಲ್ಯಾನು.
ಬೀರುವಣ್ಣ.
ಯಾಕ ಮತ್ತೆ ಹ್ಞೂ.
ಒಂದು ಮಾತೇನಂದ್ರ ಹೇಳ್ತಾರ ಒಂದ್ ಕಡೆ ಜ್ಞಾನಿಗಳು, ಗಿಡ್ಡ ಎಂಡತಿ ಲೇಸು, ಸಾಲವು ಬಡ್ಡಿಗೆ ಲೇಸು, ಕುದುರೆಯು ಮಟ್ಟಿಗೆ ಲೇಸು, ಗಂಡು ಮಕ್ಕಳಿಗೆ ಗಡ್ಡವೇ ಲೇಸು ಸರ್ವಜ್ಞ ಅಂದ್ರು.
ಏನಪ್ಪ ಅದು? ಏನ್ರಿಪ್ಪ? ಹೌದಾ? ಹೌದು, ಇದೇ ಮಾತ ಕೇಳ್ತಾರಪ್ಪ.
ಬಿರುಣ್ಣ, ಗಂಡನಕ್ಕೆ ತಾಯಿ ಹೆಂಡತಿ ಗಿಡ್ಡ ಇರ್ಬೇಕತ್ತ.
ಹಾ ಹಾ ಗಂಡನಕ್ಕಿಂತ ಹೆಂಡತಿ ಗಿಡ್ಡ ಇರ್ಬೇಕಂತ.
ಹಾ,
ಗಂಡ 3 ಪುಟ್ಟಿದ್ರೆ ಹೆಂಡತಿ 6 ಪುಟ್ ಇರ್ಬೇಕೇನಪ್ಪ?
ಏ
ಓ
ಗಂಡನಕ್ಕಿಂತ ಹೆಂಡತಿ ಗಿಡ್ಡಿರ್ಲಿಂಗ ಅಂದ್ರೆ ಹೆಂಗಕ್ಕದು ಗುಣದನ್ನ?
ಹೆಂಗದ್ರಿಪ್ಪ ಅದು?
ಕಡ್ಕೊಳ್ಳತಕ್ಕಂತ ಊರೊಳಗ 7 ಪುಟಿನ ಹೆಣ್ಮಗಳಿದ್ದಳತ್ತ.
ಆಹಾ 7 ಪುಟ್ಟಿನ ಹೆಣ್ಮಗಳು,
ಈ ಯತ್ನಾಳ್ ಊರಾಗ 3 ಪುಟ್ಟಿನ ಗಣಮಗಿದ್ದಳು.
3 ಪುಟ್ಟಿನ ಗಂಡಮಗ. ನೋಡು ಮಕ್ಕಬಲಿ ಹೆಂಗ ಓ, ಹೆಂಗ ನೋಡು.
ಇಂದ ಕಾಲಕ್ಕೆ ಏನಾಯ್ತಂದ್ರ, ಊರೇನ್ ಹಿರಿಯಾರು ನಮ್ಮ ಗೌಡ್ರು ಅಂತಾರ ವಿಚಾರ ಮಾಡಿದ್ರು.
ಏನಾಯ್ತದಪ್ಪ? ಏನ್ ಮಾಡ್ತಾರ ಮಣ್ಣಾರಂತವ್ರು?
ಏ ತಮ್ಮ, ನಿನಗರ ಒಟ್ಟ ಹೆಣ್ಣು ಸಿಕ್ಕಿಲ್ಲ, ಹೋಗಿ ಕಡ್ಕೊಳದಾಗ ಹೋಗಿ ಹೆಣ್ಣು ನೋಡೋರು ನೋಡಿ, ನೀನು ಪಸಂದ್ ಆತಂದ್ರ ಮದುವೆ ಮಾಡ್ತೀನಿ ಅಂದ್ರು.
ಒಟ್ಟ ಹೆಣ್ಣೆ ಸಿಕ್ಕಿಲ್ಲ. ಹೌದಾ, ಪಸಂದ್ ಆಯ್ತಂದ್ರ.
ನಮ್ಮ ನಾಲ್ಕು ಮಂದಿ ಗೌಡ್ರು ಅಂತವ್ರು ಹೋಗಿ ಕುಡ್ಕೊಂಡು ಕಡ್ಕೊಳಕ್ ಹೋದ್ರು.
ಹಾ, ಹೆಣ್ಣು ನೋಡಕ್ ಹೋದ್ರು.
ಹೆಣ್ಣು ನೋಡಕ್ ಹೋದ್ರು. ಹೋಗಿ ನೋಡಿದ ಕೂಡಲೇ ನೀವು ಹೋಗಿ ನೋಡಿ ಎಲ್ಲ ನಾಷ್ಟ ಗಿಷ್ಟ ಹೊಡೆದು ಗೌಡ್ರಿಗೆ ಅನ್ನತ್ತ, ಗೌಡ್ರ ನನಗೆ ಫಿಕ್ಸ್ ಆಯ್ತು, ನಿಮ್ಮ ಹುಡುಗಿ ಇಷ್ಟ ಆಯ್ತು, ಓಕೆ ಅನ್ನತ್ತ.
ಹೌದಾ? ಏನಂತಾರಪ್ಪ ಗೌಡ್ರಿಗೆ? ಹೌದು, ಫಿಕ್ಸ್ ಆಯ್ತು, ಓಕೆ ಡನ್.
ಯಾಕಲ್ಲಕ್ಕ ತಿಳ್ಕೊಂಡು ಮುಂದೆ ಏನ್ ಮಾಡಿದ್ರ, ಯತ್ನಾಳ ಊರಕ್ಕೆ ಬಂದು ವಿಚಾರ ಮಾಡಿ ಮುಂದೆ ಎಂಗೇಜ್ಮೆಂಟ್ ಆಯ್ತು ಬೀರುವಣ್ಣ.
ಏನ್ ಮಾಡ್ತಾರಪ್ಪ? ಹಾ ಹಾ, ಎಂಗೇಜ್ಮೆಂಟ್ ಆಯ್ತು,
ಎಂಗೇಜ್ಮೆಂಟ್ ಆಗಿದ ಮುಂದೆ ಮದುವೆ ಆಯ್ತು.
ಲಗ್ನ ಆಯ್ತು.
ಮದುವೆ ಆದ ಬಳಿಕ ವರ್ಷ ತುಂಬುದ್ರೊಳಗ ನನ್ನವ್ವ ದ್ಯಾಮವ್ವ ತಾಯಿ ಕೃಪಾ ಆಶೀರ್ವಾದದಿಂದ ಗಂಡಸ ಮಗನೇ ಹುಟ್ಟಿ ಬಂದ.
ಆಹಾ ಆಹಾ, ಹೌದು, ಗಂಡಸ ಮಗನೇ ಹುಟ್ಟಿ ಬಂದ. ಬಿಡಿ
ಗಂಡಸ ಮಗನು 3 ಪುಟ್ಟೆ ಇದ್ದ.
ನೋಡುವ ಮಕ್ಕಳು, ಅವನು ಮೂರೇ ಪೂಟ.
ಅಪ್ಪನ ಜೆರಾಕ್ಸ್ ಇತ್ತು.
ಹಾ,
ಏತ ಕಾಲಕ್ಕೆ ಏನಾಯ್ತಪ್ಪ ಅಂತ ಕೇಳಿದ್ರ, ದ್ಯಾಮವ್ವನ ಜಾತ್ರೆ ಮಾಡಿ ತಿಳ್ಕೊಂಡು ಮನ್ಯಾಗ ಕಡುಬು ಮಾಡಿದಳು ಹೆಂಡತಿ.
ಏನಾಯ್ತಪ್ಪ? ಆಹಾ, ಕಡದ.
ಶಿಸ್ತನೆಯ ಕಡುಬು ಹೊಡೆತಾ ಹೊಡೆದು ಕೋಲ್ಯಾ ಮುಕ್ಕೊಂಡಿದ್ದಾರೆ.
ಹೌದು, ಮೂರು ಪುಟ್ಟಿನ ಗಂಡ.
ಕೋಲ್ಯಾ ಮುಕ್ಕೊಂಡಿದ್ದ ಬೀರುವಣ್ಣ.
ಏನಾಗ್ತದಪ್ಪ ಅವಾಗ?
ಹೆಣ್ಮಗಳು ಹಾಡಿಕೆ ಕೇಳಬೇಕಂತ ಅವಸರದಾಗ ಏನ್ ಮಾಡಿದ್ರು ಕುಣದನ
ಹರಕಿ ಮೇಲೆ ಬಹಳ ಜೀವ.
ಬಾಳ ದೇವ ಇಂಡಿ ತಾಲೂಕು ಬಸನಾಳ ಸುಚಿತ್ರ ತಂಗಿ ಬರ್ತಾಳ, ನಮ್ಮ ಮಗ್ಲಾನಹಳ್ಳಿ ಯಡ್ರಾಮಿ ತಾಲೂಕು ಕುಮ್ಮನ್ ಶಿರಸಿ ಮಾಳು ಸರ್ ಬರ್ತಾರ ತಿಳ್ಕೊಂಡು ಹೆಣ್ಮಗಳು ಕೇಳ್ಬೇಕಂತ ಅಭ್ಯಾಸ ಇಟ್ಕೊಂಡು ಇದರ ಅಪ್ಪ ಮಗ ಒಟ್ಟಟ್ಟೆ ಮುಕ್ಕೊಂಡಿದ್ರು.
ಆಹಾ, ಹೆಣ್ಮಗಳು. ಹೌದಾ?
ಕಡುಬು ಹೊಡ್ತಾ ಹೊಡೆದು ಮುಕ್ಕೊಂಡಿದ್ ಹೆಣ್ಮಗಳು ತಾನು ಒಂದೆರಡು ಕಡುಬು ಊಟ ಮಾಡಿ ಹಾಡಿಕೆ ಕೇಳಕ್ ಹೋಗ್ಬೇಕಂತ ತಿಳ್ಕೊಂಡು ಕೋಲಿಗೆ ಬಂದಳು.
ಹೌದಾ?
ಎದಕ್ ಬಂದಳ?
ಎದಕ್ಕೆ ಬರ್ತಾರಪ್ಪ?
ಆ ಹುಡುಗ ಏನಾರ ಅಪ್ಪ ಕಿರಿಕಿರಿ ಕೊಟ್ಟ ತಿಳ್ಕೊಂಡು ಹುಡುಗ ತಗೊಂಡು ಹೋಗ್ಬೇಕಂತ ಬಂದಳು.
ಹೌದು
ಹೆಣ್ಮಗಳು ಕೋಲಿ ಬರೆದಳು, ಪಟ್ಟನ್ ಲೈಟ್ ಹೋದು.
ಹೌದು, ಕರೆಂಟ್ ಹೌದು.
ಕರೆಂಟ್ ಹೋದ ಕೂಡ ಹೆಣ್ಮಗಳು ಏನು ಮಾಡಿದಳು?
ಏನ್ ಮಾಡ್ತಾರಪ್ಪ?
ಆ ಕೂಸಿಗೆ ತಗೊಂಡು ಬರೋ ಬದಲಿ ಗಂಡಗೆ ತಗೊಂಡು ಬಂದು.
ಹೌದು, ಮೂರು ಫುಟಿನ ಗಂಡಗ ಹೊಡಿ ಹೆಂಗ್ ಹಿಡ್ಕೊಂಡು ಬಂದ್ರಿ.
ಇಲ್ಲಿ ಕೂತಾರ ನೋಡ ಅವ್ವಗಳು.
ಇಲ್ಲಿ ನಮ್ಮ ಮಾಯಿ ಗೊತ್ತಲ್ಲ.
ಹಿಂಗ ಬಂದ ಮಗಲ ಕೂತಳು.
ಹಾ,
ಡೊಳ್ಳಿನ ಪದರ ಬರ್ಚಕ್ ನಡೆದು
ಚಾಪೆ ಹಾಸಿ ಮಗಳ ಕೂತ್ರ ಆಯಿ ಮಗಳು ಬಂದು.
ಅವಾಗ ಬಂದು ಕೂತಂತ ಸಂದರ್ಭದೊಳಗ ಮಗ್ಗಲ ಮನೆ ಮಲ್ಲ ಒಕ್ಕಂದಳ ಕಲ್ಲ ಒಕ್ಕಗ,
ಹಾ, ಏನಂತದಿಪ್ಪ? ಏನಂತ ಮಲ್ಲವಕ್ಕ?
ಏ ಅಕ್ಕ, ಹುಡುಗ ಬಾಳ ಕಿರಿಕಿರಿ ಮಾಡಕತ್ತದ,
ಬಾಳ ಅಲ್ಲಕತ್ತದ.
ಜರ ಮಲಿಗರ ಹಾಕೊಂಡ್ರಿ.
ಹೌದು, ಅಯ್ಯವ್ವ.
ಗಂಡಗ
ಇಲ್ಲ ಮಗಲಿ ಮಲಾಕ ಹೇಳ್ತಾ.
ಅವಾಗ ಕಲ್ಲವಕ್ಕಂದಳು, ಜರ ಸೆರಗ ತೆಗೆದು ಮಲಿ ಕೊಡ್ಬೇಕು ಅನ್ನೋದ್ರೊಳಗ ಗಡ್ಡೆ ಮೀಸಿ ಚುಚ್ಚುದು.
ಹಾ ಏನಂತಾಯಪ್ಪ? ಏನಾಕದ? ಈ ಕೊಪ್ಪಳ
ಐ ನನ್ನ ದಿಕ್ಕೇಟ್ ನಾಟ ಇದು ಬಂದದಲ್ಲ ನನಗೆ.
ಬಿತ್ತೋದು ಬೇಡ, ಇದು ಬಂದು ಮೂರು ಪುಟ್ಟಿನ ಗಂಡ ಅಂದಳಕಿ ಬಳ ಬಳ ಗಂಡ ಬಳ ಬಳ ಮೀಸತ್ತದು ಎಲ್ಲ ಗಿಟ್ಟಿ
ಬೀರೋಣ್ಣ
ಹಿಂಗಾಕಲ್ಲ ಗದ್ದಲಕ್ಕೆ ಬಂದ್ರ.
ಗಂಡನಕ್ಕಿಂತ ಯಾವಾಗಲೂ ಹೆಂಡತಿ ಗೆಡ್ಡಿರ್ಬೇಕ.
ಆಹಾ ಹೌದು ಹೌದಪ್ಪ.
ಎಲ್ಲಿ ಪುಣ್ಯಾತ್ಮರ, ನೀವೆಲ್ಲ ಬಹಳ ನಾವು ಪ್ರೋತ್ಸಾಹ ಮಾಡಕತ್ತೀರಿ, ಬಹಳ ಚಂದ ಮನೋರಂಜನೆ ಕೊಡೋದೈತಿ.
ಹೌದ್.
ಸರಜೋಡಿ ಕಲಾವಿದರ ಜೊತೆಯಲ್ಲಿ ನಮ್ಮ ಒಂದ್ ದಿವಸ ಜಗಳ ಆಗುವುದ.
ಹಾ ಏನ್ರಿಪ್ಪ ಜಗಳ?
ಎಂತ ಜಗಳಪ್ಪ ಅಂತ ಕೇಳಿದ್ರ
ಎಂತ ಜಗಳರಿಪ್ಪ ಅದು? ಕೊಳ್ಳಿ ಬಡಿಗಿ ಹತ್ತಾರ ಪಿಸ್ತೂಲ ದಡಮ ದೊಡ ಹೊಡಿ ಏಕಬಾರ್ದು ಅಂತ ಕೂಡ ಕ್ಯಾ ಹೋತೆ ಹೋತೆ.
ಅಂತ ಮಾತಲ್ಲ, ಎಂತವಾಗ್ಬೇಕಾಗ್ಯದ ಬೀರುಣ್ಣ ಹೇಳ್ತಾರೆ.
ಹೌದ್ ಎಂತಪ್ಪ? ಹಾ
ಇನ್ನೊಂದ್ ಕಡೆ ಮಾತು ಬರು, ಸಾರೆ ಸಜ್ಜನರ ಸಂಘ ಲೇಸು ಕಂಡಯ್ಯ,
ಏನ್ ಹೇಳ್ತಾರಪ್ಪ? ಲೇಸು ಕಂಡಯ್ಯ,
ದೂರ ದುರ್ಜನರ ಸಂಘ ಅದು ಭಂಗವಯ್ಯ.
ಅದು ಬಂಗವಯ್ಯ.
ಸಂಘಗಳಲ್ಲಿ ಎರಡು ಉಂಟು, ಅದರಲ್ಲಿ ಒಂದು ಹಿಡಿ ಒಂದು ಬಿಡು, ಮಂಗಲ ಮೂರ್ತಿ ಕೂಡಲ ಸಂಗಮ ದೇವ.
ಹೌದು ಹೌದಪ್ಪ, ಒಂದು ಹಿಡಿ ಒಂದು ಬಿಡು.
ನೀ ಯಾವದು ಹಿಡಿಬೇಕಂತಿ?
ನಾ ಯಾಕೋ ಹಿಡಿಬೇಕತ್ತೀನಿ, ಇದು ಹೆಂಗತ್ತೇವ?
ಈ ಮಾನವ ಜನ್ಮಕ್ಕೂ ಹುಟ್ಟಿ ಬಂದ ಬಳಿಕ ಪುಣ್ಯಾತ್ಮರೇ ಒಳ್ಳೆಯವರ ಸಂಘ ಮಾಡಬೇಕಾಗ್ಯದ.
ಆಹಾ ಆಹಾ
ಒಳ್ಳೆಯವರ ಸಂಘ ಮಾಡಿದ್ರೆ ಮೋಕ್ಷಕ್ಕೆ ಹೋಗ್ತದ.
ಹೌದು ಹೌದು
ಗುಟಕ ಟೀಚರ್ ಮಟಕ ಇಸ್ಪೇಟ ಹೆಂಡ್ರ ಕೊಳ್ಳನ ತಾಳಿ ಒಯ್ದ ಬಂಗಾರ ಅಂಗಡಿ ಅಗಡ ಇಟ್ಟು ದಾರು ಕುಡಿದ ಗಟ್ಟರದ ಅಂಗಡಿಯಾಗ ಬಿದ್ದವ್ರ ಸಂಘ ಮಾಡಿದ್ರ
ಹೌದು. ಏನಾಕದಪ್ಪ ಅಲ್ಲಿ ಸರ್?
ನೀ ಏನಾತಂದಿ?
ದಾರು ಕರೆಂಟ್ ಎಲ್ಲ ನೀವು, ಅದಕ್ಕೆ ತಾಳಿ ಕೊಟ್ರ ಅದು ಒಂದು ಮಾತಿನ ದಾರದ ಬಗ್ಗೆನೆ.
ಹೌದು, ಏನು
ದಾರು ಕುಡ್ದವ್ರು ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವ್ರು ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವನ ಮಕ್ಕಳು, ಬ್ರಾಂಡಿ ಕುಡ್ದವ್ರು ಬ್ರಹ್ಮನ ಮಕ್ಕಳು. ಒಟ್ಟ ಹೇಳ್ಬೇಕ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ದಾರುನು ಶ್ರೇಷ್ಠ ನಂಗಾಯ್ತು.
ಐತಿಪ್ಪ
ಅಂದ್ರೆ ಇವ್ರಿಗೆ ತಾಳ ಬಿಡ ದಾರು ಕುಡಿಯಲ್ಲ ಅವ ಯಾರ ಮಕ್ಕಳು?
ಮುಸುಳಿ ಮಗ ಇವ. ಕುಡಿಬೇಕ್ರಿ ನೈಟಿ ದಾರು ಕುಡಿಬೇಕು. ಹೊಟ್ಟೆ ಸಾಯ್ಲಕ ಸಾಯ್ದ್ರೊಳಗೆ ಉಂಡು ತಿಂದು ಕುಡಿ ಎಂಜಾಯ್ ಮಾಡಿ ಸತ್ತು ಹೋಗುದು. ಯಾಕ್ರಿ ಸರ?
ಅಂದ್ರೆ ದಾರು ಕುಡಿದ್ರಿಂದ ಲಾಭ ಅದ
ದಾರು ಕುಡಿದು ಮೂರು ಲಾಭ ನಿಮ್ಗೆ ಗೊತ್ತಿಲ್ಲ.
ಏನು?
ದಾರು ಕುಡ್ದವ್ರಿಗೆ ಒಟ್ಟ ನಾಯಿ ಕೆಡಂಗಿಲ್ಲ, ದಾರು ಕುಡ್ದವ್ರ ಮನೆ ಒಟ್ಟ ತುಡುಗಂಗಿಲ್ಲ, ದಾರು ಕುಡಿದ್ರೆ ಒಟ್ಟ ಜಡ್ಡೆ ಬರಲ್ಲ ಮಗುಮಲೆ.
ಒಂದನೇದು, ಎರಡನೇದು ಇದು ಹೆಂಗು
ದಾರು ಕುಡ್ದವ್ರಿಗೆ ನಾಯಿ ಕಡೆ ಕೇಳಿ ಹೇಳ್ತೀನಿ, ದಾರು ಕುಡ್ದು ಇದೇ ಮಗ ನಾಯಿಗತ್ಲೆ ಆ ಕಡಮ್ ಈ ಕಡಮ್ ಆ ಕಡಮ್ ನಾಯಿಗಿಂತ ನಾಯಿ ಇರ್ತಾವ್ರಿ.
ಹೆಂಗ?
ಮ್ಯಾಗ ಬೀದಿಗಿನ ಬಂದು ನೋಡಿ ಮನೆಗೆ ಹೋಗ್ತಾವು.
ಎರಡನೇದು ದಾರು
ಮನಿ ಹ್ಯಾಂಗ ದಾರು ಕುಡ್ದವ್ರ ಮನಿ ಹ್ಯಾಂಗ ತುಡುಗ ಕೇಳಿ ಹೇಳ್ತೀನಿ.
ಹೆಂಗ?
ದಾರು ಕುಡ್ದು ಕುಡ್ದು ಇದ್ರ ರೊಕ್ಕ ವಾನ್ ಶಾಪ್ನಾಗ ಬಡದಿರ್ತಾರ, ಸಂಸಾರ ಎಲ್ಲ ಅಲ್ಲೇ ಮಾಡ್ತಿರ್ತಾರ. ಮೊಮ್ಮಗೆ ಮನ್ಯಾಗ ಏನ್ ಇಟ್ಟಿರ್ತಾರ ಭಿಕ್ಷಾಂತ ಮನ್ಯಾಗ ತುಡುಗು ಮಾಡ್ಲಕ್ಕ ಅವ್ರಿಗೆ.
ಏನು ಮೂರನೇದು
ಜಡ್ಡ ಹೆಂಗ್ ಬರಂಗಿಲ್ಲ ಕೇಳಿ ದಾರು ಕುಡ್ದವ್ರಿಗೆ.
ಜಡ್ ಯಾಕೆ ಬರಂಗಿಲ್ಲ?
ದಾರು ಕುಡ್ದು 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 ಈ ಶರೀರ ಎಲ್ಲ ಪೆಟ್ಟಾಗಿರ್ತ, ಪೊಟ್ಟ ಜಡ್ಡ ಬರ್ಲಿ ಇವನಿಗೆ. ಒತ್ತಡ ಹಲಿಗೆ ಹತ್ತು ಹೊಡೆಯೋ ಮಕ್ಕಳ ಚಾಟ್ ನಂಗ ಪುಟ್ಟನ ಎದಕ್ಕಿನ ಜಲ ಹಲಿಗಿಲ್ಲಿ ಬಡಿತಿದ್ರು ಮೊಮ್ಮಗನಲ್ಲಿ.
ಏ
ಎಷ್ಟು ಲಾಭ ನೋಡ್ರಿಪ್ಪ, ಕುಡಿತಿರ್ ಕುಡ್ರಿ, ಕುಡಿಲಿಕ್ಕೆ ಬಿಡ್ರಿ. ಮುಂಜಾನೆ ಹೋಗ ನೀವು ಬಾಟ್ಲಿ ಮಾತ್ರ ಕುಡಿಸೋದು ಗಚ್ಚ ಅದನ್ನ.
ಬೀರಣ್ಣ, ಇಂಥ ಸಂಘ ಅಲ್ಲ,
ಇವ ನೋಡಿವ ದಾರು ಕುಡಿದು ಕುಡಿದು ನೋಡು ಸಲ್ಮಾನ್ ಖಾನ್ ಜಮಖಂಡಿ ಅಪ್ಪನ ಕಾಣತ್ತ ಮ್ಯಾಗ ಹಾಲು ಹಾಕಿದ್ರೆ ಬಾಟ್ಯಾ ಸೋರ್ತಾವೆ ಮೊಮ್ಮಗನಿಗೆ.
ಇಂಥ ಸಂಘ ಅಲ್ಲ ಬೀರಣ್ಣ. ಇವನ ಮಾತು ಕೇಳಿ ದಾರ ಕುಡಿದ್ರೆ ಮತ್ತೆ ನೀವು
ಮತ್ತಂತದಪ್ಪ ಕುಡೀರಿಪ್ಪ ಕುಡ್ರಿ, ಬಿಸಿಲೇರ್ ಬಾಟ್ಲಿ ಕೊಡ್ರಿ, ಹೋಗ್ಬಾರ ದಾರು ಕುಡಿದ್ರಿ ಮತ್ತ.
ಎಲ್ಲಿ ಪುಣ್ಯಾತ್ಮರೇ?
ಹೌದಾ?
ಅಂಥವ್ರ ಸಂಘ ಮಾಡಿ ಯಾರ್ಯಾರು ಮೋಕ್ಷಕ್ಕೆ ಹೋದ್ರಪ್ಪ ಅಂತ ಕೇಳಿದ್ರ, ಇಂಡಿಯ ತಾಲೂಕಿನ ಲಚ್ಚಾಣ ಸಿದ್ಧಲಿಂಗನ ಸಂಘ ಮಾಡ್ದ, ಮುಗುಳು ಕೊಡದ ಎಲ್ಲಾ ಲಿಂಗ.
ಆಹಾ, ಯಾರ್ಯಾರಪ್ಪ?
ಏನ್ ಮಾಡ್ದ?
ಎಲ್ಲ ಲಿಂಗ.
ಸುಡುಗಾಡ ಕ್ಷೇತ್ರ ಜಗತ್ತಿನಾಗ ಮುಕ್ತಿ ಕ್ಷೇತ್ರ ಮಾಡದ ಪುಣ್ಯಾತ್ಮರೇ.
ಹೌದಾ?
ಇಂಥವ್ರ ಸಂಘ ಮಾಡಿ.
ಹೌದು ಹೌದಿಪ್ಪ, ಹೌದು.
ಹೌದಾ? ಬೀರದೇವರ ಸಂಘ ಮಾಡದ ನನ್ನಪ್ಪ ಮೊನ್ನೆ ಮಾಳಪ್ಪ ವರ್ಷಕ್ಕೊಮ್ಮೆ ದಿವಾಳಿಗೆ ಮಾತ್ರ ಮುಂಡಾಸದ ಆಯಾರ ಬರ್ತದ.
ಆಹಾ, ಹೌದಾ?
ಇಂಥವ್ರ ಸಂಘ ಮಾಡಿ.
ನಾ ಇಂಥವ್ರ ಸಂಘ ಮಾಡೋದು ಏನಾಗದು ಗೊತ್ತೇನಪ್ಪ? ಮುಂಜಾನೆ ಒಂದು ರೊಟ್ಟಿ ಬಾಟ್ಲಿ, ಶೇಂಗದ ಪ್ಯಾಕೆಟ, ಮ್ಯಾಗ ಚೀಪ್ಸನು ಇಂಥವು ಬರ್ತಾವ.
ಗುರು ಸೋಮಲಿಂಗನ ಸಂಘ ಮಾಡದ ಮುತ್ಯ ಮೋಕ್ಷದ ಮೂಲ ಸ್ಥಾನ ಮುಮ್ಮೆಟ್ಟೆ ಗುಡ ಜಗತ್ತಿನಾಗ ಬಂಗಾರ ಕಟ್ಟಿ ಮಾಡಿಕೊಂಡ.
ಆಹಾ, ಹೌದಾ?
ಕಲಬುರಗಿ ಶರಣ ಬಸವೇಶ್ವರ ಕಡಕೋಳ ಮಡಿವಾಳಪ್ಪ ಮುತ್ಯವರು ಉಂಡೆ ಊಟ ಕಂಡ ಕನಸು ಪಾತಾಳದ ಬೇರೆ ಹೇಳಾರ.
ಆಹಾ,
ಇದೇ ನಿಮ್ಮ ಕಲಬುರಗಿ ಶರಣ ಬಸವಪ್ಪರ ಸಂಘ ಮಾಡ್ರೆ ಮುಕ್ತಿ ಹೋಗ್ತೇವೆ.
ಹೌದು ಹೌದು, ಸಂಘ ಮಾಡಿದ್ರೆ ಮುಕ್ತಿ ಹೋಗ್ಬಿಡುತ್ತೆಯಪ್ಪ.
ಹೌದಲ್ಲ?
ಹೌದು.
ಎಲ್ಲಿ ಪುಣ್ಯಾತ್ಮರೇ, ಇನ್ ನೇರವಾಗಿ ಸರ್ಜುಡಿ ಕಲಾವಿದರು ನಮ್ಮದು ಇಂಥ ಜ್ಞಾನದ ಜಗಳಾಗಬೇಕಪ್ಪ ಅಂತ ಕೇಳಿದ್ರ,
ಹಾ ಎಂತದ್ರಿಪ್ಪ ಧ್ಯಾನ ಜಗಳ?
ಈ ಶರಣರ ನಾಡಿಗೆ ನಾವು ಬಂದಿ ಒಂದು ಬೆಳಕ ಶರಣ ಸಂಪ್ರದಾಯ ಶ್ರೇಷ್ಠ ಮತ್ತು ಸಿದ್ಧರ ಸಂಪ್ರದಾಯ ಶ್ರೇಷ್ಠ.
ಹಾ ಹಾ, ಇನ್ನೊಮ್ಮೆ ಹೇಳ್ರಿ ಅವರಿಗೆ.
ಸಿದ್ಧ ಸಂಪ್ರದಾಯ, ಶರಣ ಸಂಪ್ರದಾಯ.
ಶರಣರ ಸಂಪ್ರದಾಯ, ಸಿದ್ಧ ಸಂಪ್ರದಾಯ ಎರಡು ಸಂವಾದ ವಿಷಯ ಇಟ್ಟ ನಮ್ಮ ಸರಜೋಡಿ ಕಲಾವಿದರ
ಹಾ ಹಾ, ಎರಡು ವಿಷಯ. ಹೌದು, ಯಾವಾಗ ಹಿಡ್ಕೊಂಡು ಬಿಡ್ತಾರ ನೋಡ,
ಯಾವಾಗ ಹಿಡ್ಕೋತಾರ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಬಿಟ್ಟಿರ್ತಕ್ಕಂಥ ವಿಷಯ.
ನಾವ್ ಬೆಳೆಸೋಣ ಅಂತ ಹೇಳಿ.
ಸರ್ ಅವ್ರಿಗೆ ಇನ್ನೊಂದು ಸೂಕ್ಷ್ಮ ವಿಚಾರ ಮಾತು ಕೇಳುದು.
ಏನ್ರಿಪ್ಪ ಅದು?
ಸರ್, ನಾನು ಎಲ್ಲರಿಗೂ ಕೇಳ್ಕೊತ ಬಂದೀನಿ ಕರೆ, ನಿಮ್ಮ ವಿಷಯ ನಾ ಕೇಳೋದ.
ಹಾ ಹಾ, ಏನ್ರಿಪ್ಪ ಅದು?
ಸರ್ ಬಹಳ ಚಂದ ಸೂಕ್ಷ್ಮವಾಗಿ ವರ್ಣನೆ ಮಾಡ್ಕೊತ ಬಂದ್ರು.
ಹೌದು ಹೌದು, ಬಂದಾರು.
ನನ್ನಪ್ಪ ಸಾತಾರ ಜಿಲ್ಲಾ ಪೈಠಾಣ ತಾಲೂಕು ಬಾರಾಮತಿ ಗೌಡ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಪುಣ್ಯಗರ್ಭದಲ್ಲಿ ಹುಟ್ಟಿ ಬಂದು ಉಂಡ ಊಟ ಕಂಡ ಕನಸ ಪಾತಾಳದಿಂದ ಬೇರೆ ಹಿಂದಾಗೋ ಸುದ್ದಿ ಮುಂದಾಗೋ ಸುದ್ದಿ ಹೇಳಿರ್ತಕ್ಕಂಥ ನನ್ನಪ್ಪ ಬಾರಾಮತಿ ಗೌಡರ ಹೊಟ್ಟೆಯಲ್ಲಿ ಹುಟ್ಟಿ ಬಂದು ಬಾರಾಮತಿಗೆ ಬಂಟನಾಗಿ ತೇರಾಮತಿಗೆ ಅರಸನಾಗಿ ಜತ್ತಿ ನಾರಾಯಣಪುರ ನಾಮಳಿಸಿ ಉಳಿದಂತೆ ಕೀರ್ತಿ ಮುಗುಲೆತ್ತರಕ್ಕೆ ಬೆಳೆಸಿ ಮಾನವರಲ್ಲಿ ಮನಗೇನಿ, ದೇವತರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ, ಉಣೂರು ದೇವರು ಉಗಾರ, ಕ್ವಾಣೂರು ದೇವರು ಪೂಜಾರಿ, ಶಿಡಿಯಾಣ ದೇವರು ಶಿಷ್ಯ ನನ್ನಪ್ಪ ಸಿದ್ಧ ಮಾಳಪ್ಪ.
ಆಹಾ ಆಹಾ ಆಹಾ, ಹುಟ್ಟಿ ಹಾಗೆ ಯಾರಿಪ್ಪ ಅವರು? ಹೌದು, ಮುತ್ಯ ಮಾಳಿಂಗರಾಯ
ಪಾದಾರುಂದದಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು ಅಂತ ಹೇಳಿದರು.
ಹೇಳಾರಿಪ್ಪ, ಹೇಳಾರು.
ಮಾನವರಲ್ಲಿ ಮನಗೇನಿ, ದೇವತರಲ್ಲಿ ದೇವನಿಗೇನೆ ಅಂದಿರಲ್ಲ ಸರ, ಗೇನಿ ಅಂದ್ರೆ ಏನು?
ಆಹಾ, ಏನ್ರ ದಿನ ಹೇಳ್ರಿ ಅವ್ರಿಗೆ.
ಇಟ್ಟೆ ಮಾತು.
ದೇವಗೇನಿ.
ಏನ್ ಶಶಿಯಣ್ಣ?
ಏನದು?
ದೇವಗೇನೆ ಅಂದಾರ, ಅದ್ರೊಳಗೆ ಗೇನಿ ಅಂದ್ರೆ ಏನ್ ಕೇಳ್ತಾರ.
ಗೇಣಿ ಅಂದ್ರೆ ಏನು?
ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ, ಹಿಂಗ ಅಂದೇರಿ.
ಹಾ ಹಾ.
ದೇವ ಗಣಿ, ಶಿವ ಗಣಿ, ಗಣಿ ಅಂದ್ರೆ ಏನು?
ಒಟ್ಟು ಗಣಿ ಅಂದ್ರೆ ಏನು?
ಅದು ಏನೈತಿ, ಅದ್ರ ಹಿಂದಿನ ಅರ್ಥ ಏನೈತಿ? ಸರ್ಜೋಡಿ ಕಲಾವಿದರ
ಹೇಳ್ತಾರಪ್ಪ, ಹೇಳ್ತಾರೆ. ಶಾಣ್ಯರದಾರ, ಬಲ್ಲರದಾರ, ಓದ್ಕೊಂಡವ್ರದಾರ.
ಒಳ್ಳೆಯ ವಿದ್ವಾಂಸ ಪಂಡಿತರು, ಪುರಾಣ ಪಂಡಿತರ ಜೊತೆಯಲ್ಲಿ ನಾವು ಇವತ್ತು ಕೂಡಿದೀವಿ.
ಹಾ, ಮಕ್ಕಳಿಗೆ ಸಾಲಿನ ಕಲಿಸ್ತಾರ ನಮ್ಮ ಗುರುಜಿಯವರು.
ಹೌದಲ್ಲ?
ಹ್ಮ್.
ಎಲ್ಲಾನು ಒಳ್ಳೆಯ ಅನುಭವ ಕಲಾವಿದರು. ಮುಂದಿನ ಸಂಜೆ ನಾವು ಮಾತಾಡ್ತಕ್ಕಂಥ ವಿಷಯದೊಳಗೆ ಏನಾದ್ರು ಅಡಕಿದ್ರ ಮುಂದಿನ ಸಂಧಿ ನಮಗೂ ಕೇಳಿ ಅಂತಕ್ಕಂಥ ವಿಚಾರವನ್ನು ಇಟ್ಟು ಯಥಾ ಪ್ರಕಾರ 4 3 ಚಾಲನೆ ಮಾಡಿ ಬೇರೆ ಸರ್ಜೋಡಿ ಕಲಾವಿದ ಚಾನ್ಸ್ ಕೊಡು.
ಆಹಾ. ಇಟ್ಟಿಕೊಂಡು Okay okay okay.
Hello hello hello.
ಇದೇನು?
Hello hello.
Hello. ಬರೋಣ.
ಏನಂತಿಪ್ಪ?